ಹಾಯ್, ಹಲೋ, ನಮಸ್ತೆ. ನಾನಿವತ್ತು ತೋರಿಸ್ತಾ ಇರೋದು ಮನೆಯಲ್ಲೇ ಮಾಡ್ಕೊಳ್ಬೇಕಾದಂಥ ಈಸಿ ಆದಂತಹ ಇನ್ಸ್ಟಂಟ್ ಫೇಸ್ ಪ್ಯಾಕ್ನ. ಸೊ ನೋಡ್ತಾ ಇರ್ಬೋದು, ನಾವು ಒಂದು ಟೇಬಲ್ ಸ್ಪೂನ್ನಷ್ಟು ಕಾಫಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸೊ ನಂತರ ಅದಕ್ಕೆ ಒಂದು ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ನೀವು ಕಡಲೆ ಹಿಟ್ಟು, ಇದು ಪ್ರತಿಯೊಬ್ಬರ ಮನೆಯೊಳಗೂ ಸಿಕ್ಕೇ ಸಿಗುತ್ತೆ. ಕಾಮನ್ನಾಗಿ ಒಂದು ಹತ್ತು ರೂಪಾಯಿ ಅಥವಾ ಹದಿನೈದು ರೂಪಾಯಿ ಒಳಗೆ ನೀವು ತೊಗೊಂಡು ಬಂದರೆ ಸುಮಾರು ಎಷ್ಟೋ ಅಮೌಂಟ್ ಉಳಿತೈತಿ, ಇನ್ನು ಎಕ್ಸ್ಟ್ರಾ ಉಳಿತೈತಿ ಪೌಡರು. ಸೊ ನೀವು ಬರೀ ಕೇವಲ ಒಂದೇ ಒಂದು ಟೀ ಟೇಬಲ್ ಸ್ಪೂನ್ನಷ್ಟು ಯೂಸ್ ಮಾಡಿದರೆ ಸಾಕಾಗುತ್ತೆ. ಇದನ್ನು ವಾರಕ್ಕೆ ಟೂ ಟೈಮ್ಸ್ ಅಪ್ಲೈ ಮಾಡಿದ್ರೂ ಸಾಕಾಗುತ್ತೆ. ನಾನು ನಕ್ ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಹಾಲು. ನೀವು ಅದನ್ನು ಮಿಕ್ಸ್ ಮಾಡೋಕ್ಕೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ಒಳಗೆ ನೀವು ಹಾಲನ್ನ ಹಾಕ್ಕೊಂಡು ಆ್ಯಡ್ ಮಾಡಿ. ಕೆಲವರು ಫುಲ್ ಫೇಸ್ ಅಷ್ಟೇ ಅಲ್ಲದೆ ಮತ್ತು ಬಾಡಿ ಕೂಡ, ಅಂದರೆ ನೆಕ್ ಸೈಡ್ ಆಗಿರ್ಬೋದು, ಇನ್ನು ಮತ್ತು ಚೀಸ್ ಕೆಳಗಡೆ ಆಗಿರ್ಬೋದು, ಕೈಗಳಿಗೆ ಅಪ್ಲೈ ಮಾಡುವುದಾಗಿರ್ಬೋದು, ಆ ಥರ ಏನಾದರೂ ನೀವು ಅಪ್ಲೈ ಮಾಡೋ ಹಾಗಿದ್ರೆ ಸೊ ಜಾಸ್ತಿ ಕ್ವಾಂಟಿಟಿ ಒಳಗೆ ನೀವು ಯೂಸ್ ಮಾಡ್ಕೋರಿ. ಸೊ ನೀವು ಈ ವಿಡಿಯೋಸ್ಗಳನ್ನು ನೋಡ್ತಾ ನೋಡ್ತಾ ನನ್ನ ವೀಡಿಯೋಸ್ಗೂ ಕೂಡ ಒಂದು ಸಬ್ಸ್ಕ್ರೈಬ್ನ ಮಾಡಿ ನೋಡಿ ಅಂತ ಹೇಳ್ತೀನಿ. ಸೊ ಯಾವುದೇ ರೀತಿ ಗಂಟು ಇಲ್ಲದ ಥರ ಅದನ್ನು ಸೊ ತಿರುಗಿಸ್ತಾ ಇರಬೇಕು. ಅಕಸ್ಮಾತ್ ನಿಮಗೆ ಸ್ಪೂನ್ಲಿಂದ ಅದು ನೀಟಾಗಿ ಬರದೇ ಇದ್ದರೂ ಕೂಡ ಸೊ ಕೈಯಿಂದನಾದ್ರೂ ಮಿಕ್ಸ್ ಮಾಡ್ಕೋತಾ ಇರಿ. ಸೊ ಕನ್ಸಿಸ್ಟೆನ್ಸಿ ಒಳಗೆ ನೀವು ತಿರುಗಿಸ್ತಾ ತಿರುಗಿಸ್ತಾ ಹೋದಾಗ ಅದರೊಳಗಿರುವಂತಹ ಎಲ್ಲ ಗಂಟುಗಳು ತಾನಾಗೇ ಒಡೆದುಕೊಂಡು ಆ ಲಿಕ್ವಿಡ್ ಒಳಗೆ ಮಿಕ್ಸ್ ಆಗೇ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಪೇಸ್ಟ್ ಆಕಾರಕ್ಕೆ ಮಾಡಿ ಇಟ್ಕೋರಿ. ಸೊ ಅಂದರೆ ಅದು ಈಸಿಯಾಗಿ ಅಪ್ಲೈ ಮಾಡೋಕ್ಕೆ ತುಂಬ ತೆಳುವಾಗಿಯೂ ಇರಬಾರ್ದು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗೆ ನೀವು ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಅಂದರೆ ಅಪ್ಲೈ ಮಾಡಿದಾಗ ಅದು ಸೋರಲ್ಲ, ಫೇಸಿಗಾಗಿರ್ಬೋದು ಕೈಗಾಗಿರ್ಬೋದು. ಸೊ ಈಸಿಯಾಗಿ ಸ್ಟಿಕ್ಕಾಗಿ ಕುತ್ಕೊಳುತ್ತೆ. ಇದನ್ನು ಅಪ್ಲೈ ಮಾಡ್ಕೊಳೋಕ್ಕಿಂತ ಮುಂಚೆ ಸೊ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದರೆ ಇದ್ರೊಳಗೆ ಕೆಫಿನ್ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ಯಾಕಂದರೆ ಕಾಫಿ ಪೌಡರ್ನ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ನಾನು ನೋಡ್ತಾ ಇರ್ಬೋದು, ಇವ್ರು ಇದು ಪ್ರತಿಯೊಬ್ಬರ ಮನೆಯೊಳಗೂ ಇದ್ದೇ ಇರುತ್ತೆ, ಕಡ್ಲಿ ಬತ್ತಿ ಅಂತ ಹೇಳ್ತಾರಲ್ಲ, ಈ ಥರ ಬತ್ತಿನ ಫಸ್ಟು ಬಿಫೋರ್ ನೀವು ಫೇಸಿಗೆ ಅಪ್ಲೈ ಮಾಡ್ಕೋತೀರೋ ಅಥವಾ ನೆಕ್ ಸೈಡ್ ಅಥವಾ ಕುತ್ತಿಗೆ ಕೆಳಗಡೆ ಏನಾದರೂ ಭಾಗಕ್ಕೆ ಅಪ್ಲೈ ಮಾಡ್ತೀರೋ ಅನ್ನೋ ಹಾಗಿದ್ದಾಗ ಬಿಫೋರ್ ನೀವು ಕ್ಲೀನಾಗಿ ವಾಶ್ ಮಾಡಿಕೊಂಡು ನಂತರ ಹಾಲಿನಿಂದ ಈ ಬತ್ತಿಯನ್ನು ಅದರೊಳಗೆದ್ದಿ ಕ್ಲೀನಾಗಿ ಫೇಸಿಗೆ ಅಥವಾ ಕುತ್ತಿಗೆ ನೆಕ್ ಸೈಡ್ ಏನೈತಲ್ಲ ಸೊ ಅಲ್ಲಿ ಅಪ್ಲೈ ಮಾಡಿಕೊಂಡು ಟೂ ತ್ರೀ ತ್ರೀ ಮಿನಿಟ್ಸ್ ಬಿಡಬೇಕು. ಅದು ತಾನಾಗೇ ಡ್ರೈ ಆಗುತ್ತೆ. ಸೊ ಅದು ಡ್ರೈ ಆದ ನಂತರ ಏನೈತಲ್ಲ, ನೀವು ರೆಡಿ ಮಾಡಿ ಇಟ್ಕೊಂಡಂತಹ ಪೇಸ್ಟ್ನ ಅಪ್ಲೈ ಮಾಡಬೇಕು. ನಾನು ಯಾಕೆ ಹಾಲನ್ನ ತೋರಿಸ್ತಾ ಇದ್ದೀನಿ ಅಂದರೆ, ನಿಮ್ಮ ಹತ್ರ ರೋಸ್ ವಾಟರ್ ಇದ್ರೂ ಅದನ್ನು ಯೂಸ್ ಮಾಡ್ಕೋಬಹುದು. ರೋಸ್ ವಾಟರ್ ಇಲ್ಲ ಅಂದರೆ ಕ್ಲೀನಾಗಿ ಫೇಸ್ನ ವಾಶ್ ಮಾಡಿಕೊಂಡು ನಂತರ ಹಾಲಿನಿಂದ ಕ್ಲೆನ್ಸ್ ಮಾಡಿಕೊಂಡು ಅದಾದಮೇಲೆ so two to three minutes rub ಮಾಡಿದರೆ ತಾನಾಗೆ ಡ್ರೈ ಆಗುತ್ತೆ. ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಂತಹ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಅದು ಈಸಿಯಾಗಿ ಗ್ಲೋ ಕೊಡುತ್ತೆ. ಹಾಲು ಆಗಿರ್ಬೋದು, ಕಾಫಿ ಪೌಡರ್ ಆಗಿರ್ಬೋದು, ಮತ್ತು ಕಡಲೆ ಹಿಟ್ಟು ತುಂಬಾ ಈಸಿಯಾಗಿ ಇನ್ಸ್ಟೆಂಟಾಗಿ ನೀವು ಎಲ್ಲಾದರೂ ಹೊರಗಡೆ ಹೋಗಬೇಕಾದಾಗ ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಇದು ರೆಡಿ ಆಗ್ತದೆ. ಸೊ ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. Thank you for watching.